Hello, ನಮಸ್ಕಾರ ನಿಮ್ಮೆಲ್ರಿಗೂ. ಜನಶ್ರೀ ವಾಹಿನಿಯ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಾನು ಕೆ ಜೆ ಹಳ್ಳಿ ಸುರೇಶ್. ಪ್ರಿಯ ವೀಕ್ಷಕರೇ, ನೊಂದ ಜನರ ಬದುಕಿಗೆ ಧ್ವನಿಯಾಗುವಂತಹ ಕಾರ್ಯಕ್ರಮ ಇದು. ನಾವಿವತ್ತು ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲೆಯ ಹುಮನಾಬಾದ್ನ ಪುರಸಭೆಯ ಅವಸ್ಥೆಯ ಕಾರಣದಿಂದಾಗಿ ಜನರ ಬದುಕು ಯಾವ ರೀತಿ ನಿತ್ಯ ನರಕ ಆಗ್ತಾ ಇದೆ, ಆ ಜನರ ಗೋಳನ್ನ ಯಾಕೆ ಪುರಸಭೆಯ ಅಧಿಕಾರಿಗಳು, ಅಲ್ಲಿನ ಜನಪ್ರತಿನಿಧಿಗಳು ಕೇಳ್ತಾ ಇಲ್ಲ ಅನ್ನೋದೇ ಇವತ್ತಿನ ಈ ಪಬ್ಲಿಕ್ ಇಂಟ್ರೆಸ್ಟ್ನ ಮಹತ್ವದ ವಿಷಯ ಆಗಿದೆ. ಇದೇ ಇವತ್ತಿನ ಚರ್ಚಾ ವಿಷಯ, ಅಯ್ಯೋ ಅಕಟಕಟ. ಅಯ್ಯೋ ಅಕಟಕಟ. ಬೀದರ್ ಜಿಲ್ಲೆಯ ಹುಮನಾಬಾದ್ನ ಪುರಸಭೆಯ ಅವಸ್ಥೆಯ ಕರ್ಮ, ಅವಸ್ಥೆ, ದುರಾವಸ್ಥೆಯ ಪರಿಣಾಮವಾಗಿ ಜನರ ಬದುಕು ಯಾವ ರೀತಿ ನರಕ ಸದೃಶ ಆಗ್ತಾ ಇದೆ ಅನ್ನೋದನ್ನ ಚರ್ಚೆ ಮಾಡೋಣ. ಈ ಬಗ್ಗೆ ಬ್ರೇಕಿಂಗ್ news ಬರ್ತಾ ಇದೆ, ನೋಡೋಣ. ಇದು ಹುಮನಾಬಾದ್ನ ಪುರಸಭೆಯ ಅವಸ್ಥೆ. ಸಿಂಧನಕೇರಾ ಗ್ರಾಮದಲ್ಲಿ ಸೊಳ್ಳೆ ನೊಣಗಳ ಕಾಟ, ಡಂಪಿಂಗ್ ಯಾರ್ಡ್ಗೆ ಬೇಸತ್ತ ಜನರು, ನೊಂದವರ ನೋವು ಹೇಳತೀರದಾಗಿದೆ. ನಿಜಕ್ಕೂ ಇದು ಬೀದರ್ ಜಿಲ್ಲೆಯ ಜನಪ್ರತಿನಿಧಿಗಳು ನೋಡಲೇಬೇಕಾದ ಸುದ್ದಿಯನ್ನ ಜನಶ್ರೀ ವಾಹಿನಿ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ಪ್ಲೇ ಮಾಡ್ತಾ ಇದೆ. ಅಲ್ಲಿನ ಪುರಸಭೆಯ ಅಧಿಕಾರಿಗಳ, ಜನಪ್ರತಿನಿಧಿಗಳ ಬೇಜವಾಬ್ದಾರಿಗೆ ಜನರು ನಿತ್ಯ ಸೊಳ್ಳೆ ನೊಣಗಳ ಕಾಟ, ಜೊತೆಗೆ ಆನೆಕಾಲು ರೋಗ ಮತ್ತು ಟಿಬಿ ರೋಗಕ್ಕೆ ತುತ್ತಾಗಿ ಹೋಗ್ತಾ ಇದ್ದಾರೆ. ಅಲ್ಲಿನ ಪುರಸಭೆ ಏನ್ ಮಾಡ್ತಾ ಇದೆ? ಬೀದರ್ ಜಿಲ್ಲೆಯ ಜನಪ್ರತಿನಿಧಿಗಳೇ, ಶಾಸಕರೇ, ಜನಶ್ರೀ ವಾಹಿನಿ ಬ್ರೇಕ್ ಮಾಡ್ತಾ ಇದೆ. ಒಂದು ಬ್ಲಾಸ್ಟಿಂಗ್ ಸ್ಟೋರಿಯನ್ನ, ಒಂದು ಮಾನವೀಯ ವರದಿಯನ್ನ ಪ್ಲೇ ಮಾಡ್ತಾ ಇದೆ. ದಯಮಾಡಿ ನೋಡಿ. ಅಲ್ಲಿನ ಅಧಿಕಾರಿಗಳು, ಜನಪ್ರತಿನಿಧಿಗಳು ಏನು ಜನರ ಸೇವೆ ಮಾಡ್ತಾ ಇದ್ದಾರೋ, ಕತ್ತೆ ಕಾಯ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ನೋಡಿ, ಅವರ ಬದುಕು ಯಾವ ರೀತಿ ನರಕ ಆಗ್ತಿದೆ ಅನ್ನೋದನ್ನ ಜನಶ್ರೀ ವಾಹಿನಿ ನಿಮಗೆ ಸಮಗ್ರವಾಗಿ ತೋರಿಸ್ತಾ ಇದೆ, ಪ್ರಸಾರ ಮಾಡ್ತಾ ಇದೆ. ನೋಡಿ, ಒಂದು ಡಂಪಿಂಗ್ ಯಾರ್ಡ್ ಅನ್ನ ಎಲ್ಲಿ ಮಾಡಬೇಕು, ಕಸ ವಿಲೇವಾರಿಯನ್ನ ಯಾವ ಸ್ಥಳದಲ್ಲಿ ಮಾಡಬೇಕು ಅನ್ನುವಂಥ ಪರಿಜ್ಞಾನ ಅಲ್ಲಿನ ಪುರಸಭೆಗೆ ಇಲ್ವಾ?
ಅಂದ್ರೆ ಜನರ, ಸಾಮಾನ್ಯ ಜನರ ಬದುಕು, ಹಳ್ಳಿ ಜನರ ಬದುಕು, ಬಡವರ ಬದುಕು, ಅಲೆಮಾರಿಗಳ ಬದುಕು ಅಂದ್ರೆ ನಿಮಗೆ ತುಂಬಾ ಸಲೀಸಾಯ್ತಾ ಸ್ವಾಮಿ? ನೋಡಿ, ಅವರ ಕಾಲನ್ನ ಒಮ್ಮೆ ನೋಡಿ. ಆ ಜನ ನೆಮ್ಮದಿಯಾಗಿ ಊಟ ಮಾಡಕ್ಕಾಗ್ತಾ ಇಲ್ಲ, ಆ ಜನ ನೆಮ್ಮದಿಯಾಗಿ ಮಲಗಕ್ಕಾಗ್ತಾ ಇಲ್ಲ, ಒಂದು ಒಳ್ಳೆ ಉತ್ತಮ ಬದುಕನ್ನ ಅವರು ಲೀಡ್ ಮಾಡಕ್ಕಾಗ್ತಾ ಇಲ್ಲ. ಇದಕ್ಕೆ ಕಾರಣ ಅಲ್ಲಿನ ಅಧಿಕಾರಿಗಳು, ಜನಪ್ರತಿನಿಧಿಗಳು. ಇದು ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಪುರಸಭೆಯ ಅಧ್ವಾನ, ಪುರಸಭೆಯ ಅವಾಂತರ, ಅಲ್ಲಿನ ಶಾಸಕರು ಸಂಸದರುಗಳ ಬೇಜವಾಬ್ದಾರಿತನ. ನಿಮಗೆ ಸ್ವಲ್ಪನಾದ್ರೂ ಕಿಂಚಿತ್ತಾದ್ರೂ ಸಂವೇದನೆ ಇದ್ರೆ, ಕಣ್ಣು ಕಿವಿ ಮೂಗು ಬಾಯಿ ಎಲ್ಲ ಕೇಳ್ತಾ ಇದ್ರೆ, ಪಂಚೇಂದ್ರಿಯಗಳು ಕೆಲಸ ಮಾಡ್ತಾ ಇದ್ರೆ ಈ ಸ್ಟೋರಿಯನ್ನ ನೋಡಿ ಮೊದಲು ಅದನ್ನ ಸ್ಥಳಾಂತರ ಮಾಡಿ. ಹುಮ್ನಾಬಾದ್ನ ಪುರಸಭೆಯ ಬೇಜವಾಬ್ದಾರಿತನಕ್ಕೆ ಜನರು ಒಂದು ಘನತೆಯ ಬದುಕನ್ನ ಕಳ್ಕೊಳ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳೇ, ಆರೋಗ್ಯ ಏನು ಆರೋಗ್ಯ ಇಲಾಖೆ, ಮಾನವ ಹಕ್ಕುಗಳ ಇಲಾಖೆ ನೋಡಬೇಕಾದಂತ ಸ್ಟೋರಿಯನ್ನ ಜನಶ್ರೀ ವಾಹಿನಿ ಬ್ರೇಕ್ ಮಾಡ್ತಾ ಇದೆ. ಇದು ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮ, ಅಂದ್ರೆ ಜನಸಾಮಾನ್ಯರ ನೋವು ನಲಿವಿಗೆ ದನಿಯಾಗುವಂತಹ ಕಾರ್ಯಕ್ರಮ ಇದು. ನೀವೀಗ ನೋಡ್ತಾ ಇದ್ದೀರಿ ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಸಿಂಧನಕೇರಾ ಅನ್ನುವಂಥ ಗ್ರಾಮದ ಜನರ ನರಕ ಸದೃಶ ಬದುಕನ್ನ. ಆ ಜನರು ನಿಮ್ಗೆ ಓಟ್ ಹಾಕಿದ್ದು ಇಂಥ ಬದುಕನ್ನ ನಿರ್ಮಾಣ ಮಾಡ್ಕೊಡ್ರಿ ಪಿ ಕೊಡ್ರಿ ಅಂತನಾ? ಆ ಜನ ನಿಮ್ಮನ್ನ ಆರಿಸಿ ಕಳಿಸಿದ್ದು ಈ ರೀತಿ ನರಕ ಸದೃಶ ವಾತಾವರಣ ಕ್ರಿಯೇಟ್ ಮಾಡ್ರಪ್ಪ ಅಂತನಾ? ಏನ್ ಮಾಡ್ತಾ ಇದೆ ಅಲ್ಲಿನ ಜಿಲ್ಲಾಡಳಿತ? ತಹಶೀಲ್ದಾರ್ ಏನ್ ಮಾಡ್ತಾ ಇದ್ದಾರೆ? ದಂಡಾಧಿಕಾರಿಗಳೇ, ಇದು ನಿಮ್ಮ ಗಮನಕ್ಕೆ ಬಂದಿಲ್ವಾ? ಹುಮನಾಬಾದ್ನ ಸಿಂಧನಕೇರಾ ಗ್ರಾಮದಲ್ಲಿ ಇಂತಹ ನರಕ ಯಾತನೆ ನಿಮಗೆ ಕೇಳಿಸ್ತಾ ಇಲ್ವಾ? ಹಾಗಿದ್ರೆ ಜನ ನಿಮಗೆ ಅವರ ಟ್ಯಾಕ್ಸ್ ನಲ್ಲಿ ಸಂಬಳ ಕೊಡ್ತಾರಲ್ಲ, ಅವರ ಪರವಾಗಿ ನೀವು ಕೆಲಸ ಮಾಡ್ಬೇಕಲ್ವಾ? ನೀವೀಗ ನೋಡ್ತಾ ಇದ್ದೀರಿ ನೋಡಿ, ಎಷ್ಟು ಪಾಪ ಅವರಿಗೆ ತಮ್ಮ ಫೇಸ್ ಅನ್ನ ತೋರ್ಸ್ಕೋಬಾರ್ದು ಅಂತ ನೋವು. ಯಾರಿಗೆ ಹೇಳ್ಬೇಕ್ರಿ ಅವರ ನೋವನ್ನ? ಸೊಳ್ಳೆ ನೊಣಗಳ ಕಾಟ ಅಂದ್ರೆ ನಿಮಗೆ ಕಸ ಹಾಕೋದಕ್ಕೆ ಬೇರೆ ಜಾಗನೇ ಇಲ್ವಾ? ಇದೇ ಕಸನ, ಇದೇ ಡಂಪಿಂಗ್ ಯಾರ್ಡ್ ಅನ್ನ ನಿಮ್ಮ ಮನೆಗೆ ಹಾಕೊಂಡ್ಬಿಟ್ರೆ ನಿಮ್ಮ ಮನೆ ಕಳಿಸ್ಬಿಡ್ಲಾ? ಶಾಸಕರೇ, ಸಂಸದರೇ, ಅಧಿಕಾರಿಗಳೇ, ಹುಮನಾಬಾದ್ನ ಪುರಸಭೆಯವರೇ, ನಿಮ್ಮ ಆಫೀಸಿಗೆ ಆ ಡಂಪಿಂಗ್ ಯಾರ್ಡನ್ನ ಶಿಫ್ಟ್ ಮಾಡ್ಕೊಳ್ಳಿ. ಇರಕ್ಕಾಗತ್ತೇನ್ರಿ? ಆ ಕಸನೆಲ್ಲ ನಿಮ್ಮ ಮನೆಗೆ ಕಳಿಸ್ಬಿಟ್ರೆ ನೀವು ಇರಕ್ಕಾಗತ್ತೇನ್ರಿ? ಐದು ನಿಮಿಷ ಕೂರಕ್ಕಾಗಲ್ಲ ನಿಮ್ಮ ಕೈಲಿ. ಆದ್ರೆ ಬಡ ಜನರು ಅವ್ರು ಹೆಂಗ್ ಬೇಕಾದ್ರೂ ಬದುಕ್ಬೋದಾ? ಇಡೀ karnataka ಒಂದ್ ರೀತಿ ಆಘಾತಕಾರಿಯಾಗಿ ನೋಡಲೇಬೇಕಾದಷ್ಟು ಸ್ಟೋರಿ ಇದು. ರಾಜ್ಯ ಸರ್ಕಾರಕ್ಕೆ ಸಚಿವ ಸಂಪುಟದ ತಲೆನೋವು, ರಾಜ್ಯ ಸರ್ಕಾರಕ್ಕೆ ಆರ್ ಸಿ ಬಿಯ ತಲೆನೋವು, ಕಾಲ್ ತುಳಿತದ ಪ್ರಕರಣ. ಪಾಪ ಇಂಥ ಸಮಸ್ಯೆಗಳನ್ನು ಯಾರು ತಲೆ ಕೆಡಿಸ್ಕೊಳ್ತಾರೆ? ಮಾನ್ಯ ಪೌರಾಡಳಿತ ಸಚಿವರೇ, ಮಾನ್ಯ ಆರೋಗ್ಯ ಸಚಿವರೇ, ನೀವು ನೋಡಲೇಬೇಕಾದ ಸುದ್ದಿ. ಅದರಲ್ಲೂ ಬೀದರ್ ಜಿಲ್ಲೆಯ ಜನಪ್ರತಿನಿಧಿಗಳು ಗಮನಿಸಲೇಬೇಕಾದ ಸ್ಟೋರಿ ಇದು. ಇದು ನಿಮ್ಮ ಭಾಗದ ದುರಾವಸ್ಥೆಗೆ ಹಿಡಿದ ಕೈಗನ್ನಡಿ ಸ್ವಾಮಿ. ಜನಶ್ರೀ ವಾಹಿನಿ ಬ್ಲಾಸ್ಟ್ ಮಾಡ್ತಾ ಇದೆ. ಇದು ಜನಸಾಮಾನ್ಯರ ಬದುಕನ್ನ ಸುಗಮಗೊಳಿಸೋ ಕೆಲಸ ಇದು. ಜನರ ಬದುಕನ್ನ ಹಸನ್ ಮಾಡ್ತೇವೆ, ನಿಮಗೆ ಅದು ಕೊಡ್ತೇವೆ, ಮನೆ ಕೊಡ್ತೇವೆ, ನಿಮಗೆ ಒಳ್ಳೆ ಉತ್ತಮ ವಾತಾವರಣ ಕೊಡ್ತೇವೆ ಅಂತೇಳಿ ಚುನಾವಣೆ ಸಂದರ್ಭದಲ್ಲಿ ಅವರಿಗೆ ಕಾಲಿಗೆ ಬಿದ್ದಿದ್ದೇನು, ಆ ಆ ಸಣ್ಣ ಸಣ್ಣ ಮಕ್ಕಳ ಮುಖ ಶಿಂಬಳ ತೆಗೆದಿದ್ದೇನು ಚುನಾವಣೆ ಸಂದರ್ಭದಲ್ಲಿ ನೀವೆಲ್ಲ ಮಾಡ್ತಿರಲ್ಲ ಅಧ್ವಾನಗಳನ್ನ. ಅಯ್ಯೋ ಎಂಥ ಒಳ್ಳೆ ನಾಯಕ ಅಂತ ಮಾಡ್ಬೇಕು, ಡ್ರಾಮಾಗಳು ಮಾಡ್ತಿರಲ್ಲ. ಈಗ ಸಾಯ್ತಾ ಬಿದ್ದಿದ್ದಾರೆ. ಅಲ್ಲಿ ಯಾವನಾರು ಜನಪ್ರತಿನಿಧಿ ಹೋಗಿ ಒಬ್ಬನಾರು ಭೇಟಿ ಕೊಟ್ಟಿದ್ದೀರಾ ನೀವು? ನಾಚಿಕೆ ಆಗೋಲ್ಲ ನಿಮಗೆ? ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಡ್ಬೇಕು. ಇದು ಪೌರಾಡಳಿತ ಸಚಿವರ ಸ್ವಕ್ಷೇತ್ರ. ಸ್ವಾಮಿ, ನೀವು ಜಿಲ್ಲೆಗೆ ಸಚಿವರಾಗಿದ್ರಿ, ಮೊದಲು ನಿಮ್ಮ ಸ್ವಕ್ಷೇತ್ರದಲ್ಲೇ ಈ ರೀತಿ ಅಧ್ವಾನ ಆಗ್ತಾ ಇದೆ, ಅವಾಂತರ ಆಗಿದೆ, ಜನಸಾಮಾನ್ಯನ ಘನತೆಯ ಬದುಕನ್ನು ಕಿತ್ಕೊಂಡಿದ್ದೀರಿ. ನಿಮಗೆ ನಾಚಿಕೆ ಆಗ್ಬೇಕು. ಮೊದಲು ಭೇಟಿ ಕೊಟ್ಟು ಸ್ಥಳಾಂತರ ಮಾಡ್ರಿ ಅದನ್ನ. ಜನಶ್ರೀ ವಾಹಿನಿ ಪ್ರಸಾರ ಮಾಡ್ತಾ ಇದೆ ಅತ್ಯಂತ ಮಾನವೀಯ, ಕಳಕಳಿಯ ಮತ್ತು ನಮ್ಮ ವ್ಯವಸ್ಥೆ ಯಾವ ರೀತಿ ಜನಸಾಮಾನ್ಯರ ಬದುಕನ್ನು ದಮನ ಮಾಡ್ತಿದೆ ಅನ್ನುವಂಥ ಸ್ಟೋರಿಯನ್ನ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡ್ತಾ ಇದೆ. ಇದು karnataka ದ ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಪುರಸಭೆಯವರು, ಅಲ್ಲಿನ ಶಾಸಕರು, ಅಲ್ಲಿನ ಸಂಸದರು, ಪೌರಾಡಳಿತ ಸಚಿವರು, ತಹಶೀಲ್ದಾರರು, ಜಿಲ್ಲಾಧಿಕಾರಿಗಳು, ನೀವೆಲ್ಲ ಏನ್ರಪ್ಪ ಮಾಡ್ತಿದ್ದೀರಾ? ಎಲ್ಲಿದ್ದೀರಪ್ಪ? ಸಿಂಧನಕೇರ ಗ್ರಾಮದ ಈ ಸ್ಟೋರಿ ನೋಡ್ರಪ್ಪ.
ನಿಜಕ್ಕೂ ನೋವು ತರಿಸತ್ತೆ. ನಾವು ಯಾವ ಕಾಲದಲ್ಲಿ ಬದುಕ್ತಾ ಇದ್ದೀವಿ, ನಾವು ಎಂತಹ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ. ಅತ್ಯಾಧುನಿಕ ತಂತ್ರಜ್ಞಾನ, ಮೂಲಭೂತ ಸೌಲಭ್ಯಗಳ ಅನಾವರಣ, ಹಾಗೆ ಹೀಗೆ ಬಿಟ್ಟಿ ಭಾಷಣ ಬಿಗಿತೀರಾ, ಅಲ್ಲಿ ಬಂದು ಸಾಯ್ರಿ, ಗೊತ್ತಾಗತ್ತೆ ನಿಮಗೆ. ನಾಚಿಕೆ ಆಗ್ಬೇಕು ಅಧಿಕಾರಿಗಳಿಗೆ. ಇದು ಜನಶ್ರೀ ವಾಹಿನಿ ಪ್ರಸಾರ ಮಾಡ್ತಿರುವಂತಹ ಮಾನವೀಯ ಕಳಕಳಿಯ ವರದಿ. ಡಂಪಿಂಗ್ ಯಾರ್ಡ್ ಸಮಸ್ಯೆಯಿಂದ ಜನರ ಬದುಕು ನಿತ್ಯವೂ ನರಕವಾಗಿ ರೂಪುಗೊಳ್ತಾ ಇದೆ. ಬೀದರ್ ಜಿಲ್ಲೆಯ ಹುಮನಾಬಾದ್ನ ಪುರಸಭೆ ಏನ್ ಮಾಡ್ತಾ ಇದೆ, ಅಲ್ಲಿನ ಜನಪ್ರತಿನಿಧಿಗಳು ಏನ್ ಮಾಡ್ತಿದ್ದಾರೆ ಗೊತ್ತಾಗ್ತಾ ಇಲ್ಲ.
ಇದಿಷ್ಟೇ ಹೊತ್ತಿನ ಪ್ರಮುಖ ಅಪ್ಡೇಟ್ಸ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಜನಶ್ರೀ ನ್ಯೂಸ್. ಇದು ಜನರ ಧ್ವನಿ.